ಇವತ್ತು ವೈಕುಂಠ ಏಕಾದಶಿ. ವೈಕುಂಠದ ಉತ್ತರ ಬಾಗಿಲು ಇವತ್ತು ತೆರೆಯತ್ತೆ ಅನ್ನೋ ಒಂದು ನಂಬಿಕೆ ಇದೆ. ದೇವತೆಗಳೆಲ್ಲ ಮಹಾವಿಷ್ಣುವನ್ನ ದರ್ಶನ ಮಾಡ್ತಾರೆ ಅನ್ನೋ ಒಂದು ನಂಬಿಕೆ ಕೂಡ ಇದೆ. ಈ ದಿನ ವೈಕುಂಠ ಏಕಾದಶಿ ರಾಜ್ಯದ ಎಲ್ಲೆಡೆ ಆಚರಣೆ ಆಲ್ರೆಡಿ ಶುರುವಾಗಿದೆ. ಭಕ್ತರಿಗೆ ವೈಕುಂಠ ದ್ವಾರ ಅಂದ್ರೆ ಸ್ವರ್ಗದ ಬಾಗಿಲ ಮೂಲಕ ಹಾದು ಹೋಗಿ ವೈಕುಂಠದ ಅಂದ್ರೆ ವಿಷ್ಣುವಿನ ದರ್ಶನ ಮಾಡುವಂತ ಒಂದು ಅವಕಾಶ ಕೂಡ ಸಿಗತ್ತೆ. ಈ ದಿನ ಬೆಂಗಳೂರಿನ ಪ್ರತಿಯೊಂದು ದೇವಸ್ಥಾನದಲ್ಲೂ ಸ್ವಾಮಿಗೆ ವಿಶೇಷವಾದ ಅಲಂಕಾರವನ್ನು ಕೂಡ ಮಾಡಿರ್ತಾರೆ. ವೈಕುಂಠ ಏಕಾದಶಿ ಇದರಲ್ಲಿ ಎರಡು ಪದಗಳಿದೆ. ವೈಕುಂಠ ಅಂದ್ರೆ ವಿಷ್ಣು ಲೋಕ. ವೈಕುಂಠ ಅನ್ನೋ ಹೆಸರು ಬರೋಕೆ ಕಾರಣ ಏನು? ವಿಷ್ಣುವಿಗೆ ವೈಕುಂಠ ಅಂತ ಹೆಸರು ಬರೋಕೆ ಕಾರಣ ಚಾಕ್ಷುಷ ಮನ್ವಂತರದಲ್ಲಿ ವಿಕುಂಠ ಅನ್ನೋ ಸ್ತ್ರೀಯಲ್ಲಿ ವಿಷ್ಣು ಅವತರಿಸ್ತಾನೆ. ಹೀಗಾಗಿ ನಾರಾಯಣನಿಗೆ ವೈಕುಂಠ ಅನ್ನೋ ಹೆಸರು ಕೂಡ ಬರತ್ತೆ. ಜೊತೆಗೆ ವಿಷ್ಣು ಸಹಸ್ರನಾಮದಲ್ಲೂ ಕೂಡ ವೈಕುಂಠ ಅನ್ನೋ ಹೆಸರನ್ನ ನೀವು ಕೇಳಬಹುದು. ಈ ವೈಕುಂಠ ಏಕಾದಶಿಯ ದಿನ ನಾ ಹೇಳ್ದಂಗೆ ಬೆಂಗಳೂರಿನ ಎಲ್ಲಾ ದೇವಸ್ಥಾನದಲ್ಲೂ ಭಕ್ತರು ದೇವಸ್ಥಾನಕ್ಕೆ ಹೋಗಿ ಮೋಕ್ಷಕ್ಕಾಗಿ ಪ್ರಾರ್ಥಿಸ್ತಾರೆ. ಸ್ವರ್ಗದ ಬಾಗಿಲನ್ನ ಮುಟ್ಟಿ ದೇವರಿಗೆ ನಮಸ್ಕಾರ ಮಾಡಿ ವಿಷ್ಣುವನ್ನ ಪ್ರಾರ್ಥಿಸಿ ನಮಗೆ ಮೋಕ್ಷವನ್ನ ಕರುಣಿಸುವಂತ ಬೇಡಿಕೊಳ್ಳುವಂತ ದಿನ.
ॐ इदं विष्णुर्विचक्रमे त्रेधानदे पदो समूढमस्य वायुक्षरे नारायणाय विद्महे वासुदेवाय धीमहि तन्नो विष्णुः प्रचोदयात्।
ಈ ವೈಕುಂಠ ಏಕಾದಶಿಯ ದಿನ ಕೆಲವರು ನಿಟ್ಟು ಉಪವಾಸ ಮಾಡ್ತಾರೆ, ಒಂದು ಹನಿ ನೀರು ಕೂಡ ಸೇವಿಸಲ್ಲ. ಇನ್ನೂ ಕೆಲವರು ಹಾಲು ಹಣ್ಣುಗಳನ್ನ ಸೇವಿಸ್ತಾರೆ ಅಷ್ಟೇ. ಈ ದಿನ ಬೇಳೆಕಾಳುಗಳಾಗಿರ್ಬೋದು ಅಥವಾ ಬೇಯಿಸಿದ ಅನ್ನ, ಈ ರೀತಿಯ ಯಾವುದೇ ಒಂದು ಖಾದ್ಯಗಳನ್ನ ಸೇವಿಸೋದಿಲ್ಲ. ಇನ್ನು ಈಗ ವೈಕುಂಠ ಏಕಾದಶಿಯ ನಂತರ ಬರೋದೇ Mukkoti Dwadashi. Mukkoti Dwadashi ದಿನ ಬೆಳಗ್ಗೆ ಸೂರ್ಯೋದಯಕ್ಕೆ ಮುಂಚೆ ಪಾರಣೆ ಮಾಡಿ ಮುಗಿಸ್ಬೇಕು. ಅಂದ್ರೆ ಬೆಳಗ್ಗೆ ಎಂಟು ಗಂಟೆ ಒಳಗೆ ಊಟ ಮಾಡಿ ಮುಗಿಸಿರ್ಬೇಕು. ಹಾಗೆ ಮಾಡಿದಾಗ ಮಾತ್ರ ಪುಣ್ಯ ಪ್ರಾಪ್ತಿಯಾಗತ್ತೆ ಅಂತ ಹೇಳ್ತಾರೆ. ಈ ರೀತಿ ವೈಕುಂಠ ಏಕಾದಶಿ ಹಾಗೆ Mukkoti Dwadashi ದಿನ ವಿಷ್ಣುವನ್ನ ಆರಾಧಿಸಿದ್ರೆ ಖಂಡಿತ ಮೋಕ್ಷ ಸಿಗತ್ತೆ, ಇಷ್ಟಾರ್ಥಗಳೆಲ್ಲ ಈಡೇರುತ್ತೆ ಅನ್ನೋ ಒಂದು ನಂಬಿಕೆ ಕೂಡ ಇದೆ. ಹಾಗಾಗಿನೇ ವೈಕುಂಠ ಏಕಾದಶಿ ಜೊತೆಗೆ Mukkoti Dwadashi ದಿನ ಅತ್ಯಂತ ಶ್ರದ್ಧಾ ಭಕ್ತಿಯಿಂದ ಭಕ್ತರು ವಿಷ್ಣುವನ್ನ ಪೂಜೆ ಮಾಡ್ತಾರೆ. ಇನ್ನೊಂದು Mukkoti Dwadashi ದಿನ ನಿಮ್ಮ ಕೈಲಾದ್ರೆ ಒಬ್ಬ ಬ್ರಾಹ್ಮಣ ದಂಪತಿಗೆ ಅನ್ನ ಸಂತರ್ಪಣೆ ಮಾಡಿ. ಲಕ್ಷ ಬ್ರಾಹ್ಮಣರಿಗೆ ಅನ್ನ ಸಂತರ್ಪಣೆ ಮಾಡಿದಷ್ಟು ಪುಣ್ಯ ಸಿಗತ್ತೆ. ಈ ದಿನ ಈ ರೀತಿ ಮಾಡಿದ್ರೆ ಖಂಡಿತ ಒಳ್ಳೇದು. ಜೊತೆಗೆ ಯಾರಾದರೂ ಗೋದಾನ ಮಾಡಬೇಕು ಅಂತಿದ್ರೆ ಈ ದಿನ ಗೋದಾನಕ್ಕೂ ಕೂಡ ಪ್ರಶಸ್ತವಾದ ಕಾಲ.
Mukkoti Dwadashi ದಿನ ಗೋದಾನವನ್ನ ಮಾಡಿದ್ರೆ ನಿಜಕ್ಕೂ ಪುಣ್ಯ ಲಭಿಸುತ್ತೆ. ಇನ್ನು ಧನುರ್ಮಾಸ ಅಂದ್ರೆ ಈಗ ಧನುರ್ಮಾಸ ನಡೀತಾ ಇರೋದ್ರಿಂದ ಈ ದಿನ ಹುಗ್ಗಿಯನ್ನ ದೇವರಿಗೆ ನೈವೇದ್ಯ ಮಾಡಿದ್ರು ತುಂಬಾನೇ ಒಳ್ಳೇದು. ಕೇಳಿಸ್ಕೊಂಡ್ರಲ್ಲ ವೈಕುಂಠ ಏಕಾದಶಿ ಹಾಗೆ ಮುಕ್ಕೋಟಿ ದ್ವಾದಶಿಯ ಒಂದು ಮಹತ್ವ ಏನು, ಜೊತೆಗೆ ಹೇಗೆ ಆಚರಣೆ ಮಾಡಬೇಕು ಅನ್ನೋದನ್ನ. ಸೊ ನೀವು ಕೂಡ ವೈಕುಂಠ ಏಕಾದಶಿಯ ದಿನ ಮಾತ್ರ ದೇವಸ್ಥಾನಕ್ಕೆ ಹೋಗೋದಲ್ಲ, ಪ್ರತಿದಿನ ದೇವಸ್ಥಾನಕ್ಕೆ ಹೋಗ್ಬೇಕು. ಆದ್ರೆ ಈ ದಿನ ಸ್ವಲ್ಪ ವಿಶೇಷವಾದ ಕಾರಣ ಪ್ರತಿಯೊಬ್ರು ದೇವಸ್ಥಾನಕ್ಕೆ ಹೋಗಿ ಸ್ವರ್ಗದ ಬಾಗಿಲನ್ನ ಮುಟ್ಟಿ ವಿಷ್ಣುವಿಗೆ ಮೋಕ್ಷಕ್ಕಾಗಿ ಪ್ರಾರ್ಥನೆ ಮಾಡಿ ದೇವರ ದರ್ಶನ ಮಾಡಿಕೊಂಡು ಬನ್ನಿ.